ಇವತ್ತು ಪಂಚಮಿ ಹಬ್ಬ.
ಪಂಚಮಿ ಹಬ್ಬ ಸರ್ ಇದು.
ಹ್ಞೂ, ಏನು ವಿಶೇಷ ಇವತ್ತು?
ವಿಶೇಷದಲ್ಲಿ ಪಂಚಮಿ ಹಬ್ಬದಲ್ಲಿ ಸರ್ ವಿಶೇಷವಾಗಿ ಎಲ್ಲ ಹಸಿ ಪದಾರ್ಥನೇ ಮಾಡ್ತಾರೆ ಸರ್ ಇದನ್ನು.
ಹಸಿ ಪದಾರ್ಥ.
ಹ್ಞೂ, ಎಲ್ಲ ಹಸಿದು, ಎಣ್ಣೆ ಏನು ಉರಿಯಂಗಿಲ್ಲ, ಕೈ ಚಾಕಲ್ಲಿ ಕುಯ್ಯಂಗಿಲ್ಲ, ಕೈ ಎಲ್ಲ ಕೈಲಿ ಎಲ್ಲ ಮುರಿದಾಕಿ ವಿಶೇಷವಾಗಿ ಮಾಡ್ತಾರೆ ಸರ್ ಇದನ್ನು.
ಹಾಂ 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 ನಾಗದೇವತೆಗೆ
ಹ್ಞೂ, ಅಂದ್ರೆ ನಾಗದೇವತೆಗೆ ಈ ಅನ್ನ ಅರ್ಪಣೆ.
ಈ ಅನ್ನ ಅರ್ಪಣೆ.
ಹ್ಞೂ, ನಾಗದೇವತೆಗೆ ಅನ್ನ ಅರ್ಪಣೆ. ವಿಶೇಷವಾಗಿ ಅಂದ್ರೆ ಸರ್ ಇದು ಎಲ್ಲ ಮಸಾಲೆ, ಬರೀ ಸಾಂಬಾರ, ಏನು ಹಾಕಂಗಿಲ್ಲ.
ಒಗ್ಗರಣೆ ಎಲ್ಲ ಏನೂ ಹಾಕಂಗಿಲ್ಲ. ಹಾಂ ಹಾಂ
ಈರುಳ್ಳಿ, ಸಾಂಬಾರ, ಮೆಣಸು ಅಷ್ಟೇ ಇದಕ್ಕೆ ವಿಶೇಷ ಮಸಾಲೆ.
ಹಾಂ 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 ಅಷ್ಟೇ.
ಉರಿ ಕಮ್ಮಿ ಮಾಡಿ, ಅದಕ್ಕೆ ಅದು ಕೆಳಗಡೆ ಇದಾಗ್ತಾ ಇದೆ.
ಮುಚ್ಚು ಬಿಡು ಮಗ, ಮುಚ್ಚು ಮಣಿ. ಬರವ ಇಲ್ಲಿ. ಭಾಳ ನಿಷ್ಠೆಲ್ ಮಾಡ್ತಾರೆ ಸರ್ ಇದನ್ನ.
ಭಾಳ ನಿಷ್ಠೆಯಲ್ಲಿ ಮಾಡಬೇಕು.
ಹಾ, ಮಾಡ್ತಾರೆ ಮಾಡ್ತಾರೆ.
ಹಾಂ ಹಾಂ
ಹೊಲ್ಸು ಪಲ್ಸು ಏನು ಇದು ಮಾಡಲ್ಲ.
ಸರಿ, ಆಯ್ತಪ್ಪ ಬಿಡಿ. ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದಾರೆ ಇಲ್ಲಿ ಅಮ್ಮ.
ನೀನು ಉರಿ ಕಡಿಮೆ ಮಾಡು ನೀನು. ಆಯ್ತು, ನಾನು ಹೊಟ್ಟೆ ಇಲ್ಲ.